ಪ್ರಸ್ತುತ ಮೂವತ್ತು ಎಂಟು ಎರಡು ಸಾವಿರದ ಐದಕ್ಕೆ ಶೋಭಾಯಾತ್ರೆ ಹಮ್ಮಿಕೊಳ್ಳಲಾಗಿದೆ.
ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಸೊರಬ ಪ್ರಖಂಡದಿಂದ ವಿಶ್ವ ಹಿಂದೂ ಮಹಾಸಭಾ ದೀಪಲಕ್ಷ್ಮಿ ಪೂಜೆ ಇರುತ್ತದೆ. ಅದಾದ ನಂತರ ಎಂಟನೇ ತಾರೀಕು ಗಣಹೋಮ ಮತ್ತು ಅನ್ನ.
ಸೊರಬ ತಾಲೂಕಿನಾದ್ಯಂತ ಬಿಡುವಿಲ್ಲದೆ ಸುರಿಯುವ ಮಳೆಯಲ್ಲಿಯೂ ಕೂಡ ಗೌರಿ ಗಣೇಶ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಮಳೆಯ ನಡುವೆ ಟ್ರ್ಯಾಕ್ಟರ್, ಆಟೋ, ಟಾಟಾ ಏಸಿ ವಾಹನಗಳಲ್ಲಿ ಗಣೇಶ ಮೂರ್ತಿಯನ್ನ ತೆಗೆದುಕೊಂಡು ಹೋಗುತ್ತಿರುವುದು ಎಲ್ಲೆಡೆ ಕಂಡುಬಂತು. ಸೊರಬ ಪಟ್ಟಣದ ಶ್ರೀ ರಂಗನಾಥ ದೇವಸ್ಥಾನದ ಆವರಣದಲ್ಲಿ ತಾಲೂಕು ಗೋ ಸಂರಕ್ಷಣಾ ಹೋರಾಟ ಸಮಿತಿಯಿಂದ ಗೋ ಗಣೇಶ, ಕಾನಕೆರೆ ಬಡಾವಣೆಯಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದಿಂದ ಹಿಂದೂ ಮಹಾಸಭಾ ಗಣಪತಿ, ಭೂತೇಶ್ವರ ಸೇವಾ ಟ್ರಸ್ಟ್ ಓಂ ಮಹಾಗಣಪತಿ ಸೇವಾ ಸಮಿತಿಯಿಂದ ಓಂ ಗಣಪತಿ, ಮುಖ್ಯ ರಸ್ತೆಯ ವರದಾಸ್ತ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿ ವಾಹನ ಚಾಲಕರ ಸಂಘದಿಂದ ವಿನಾಯಕ, ಖಾಸಗಿ ಬಸ್ ನಿಲ್ದಾಣದ ಆವರಣದಲ್ಲಿ ಭೂತೇಶ್ವರ ವಾಹನ ಮಾಲೀಕರ ಮತ್ತು ಚಾಲಕರ ಸಂಘದಿಂದ ಪ್ರತಿಷ್ಠಾಪಿತ ಸಿಂಹಾಸನರೂಢ ಗಣೇಶ, ಹಿರಶಕುನದ ಮಾರಿಕಾಂಬ ಗ್ರಾಮಾಭಿವೃದ್ಧಿ ಸಮಿತಿ ಗಣೇಶೋತ್ಸವ ಸೇವಾ ಸಮಿತಿಯಿಂದ ಸುವರ್ಣ ಮಹೋತ್ಸವದ ಗಜಮುಖ, ಚಿಕ್ಕಪೇಟೆಯ ಗಜಾನನ ಯುವಕ ಸಂಘದಿಂದ ಸಿದ್ಧಿವಿನಾಯಕ, ಹೊಸಪೇಟೆ ಬಡಾವಣೆಯ ಸ್ವಾಮಿ ವಿವೇಕಾನಂದ ವೃತ್ತದಲ್ಲಿ ಗಣೇಶೋತ್ಸವ ಸಮಿತಿಯಿಂದ ಶಿವ ಸ್ವರೂಪಿ ಬೆನಕ, ಜಯಂತಿ ಗ್ರಾಮದಲ್ಲಿ ಲಂಬೋದರ ಯುವಕ ಸಂಘದಿಂದ ಬಜರಂಗಿ ಗಣಪ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಬಡಾವಣೆಯಲ್ಲಿ ಗಂಗಮ್ಮ ಯುವಕ ಸಂಘದಿಂದ ಸರ್ಕಲ್ ಮಹಾರಾಜ, ಸೊಪ್ಪಿನಕೆರೆಯಲ್ಲಿ ದುರ್ಗಾಂಬ ಯುವಕ ಸಂಘದಿಂದ ದರ್ಬಾರ್ ಗಣಾಧೀಶ, ಕೆಎಚ್ಬಿ ಕಾಲೋನಿಯಲ್ಲಿ ವಿನಾಯಕ ಸೇವಾ ಸಮಿತಿಯಿಂದ ಅರಸುತ್ತ, ಅಂಬೇಡ್ಕರ್ ಬಡಾವಣೆಯಲ್ಲಿ ಮಾತಂಗೇಶ್ವರಿ ಹಾಗೂ ನಾಗಚೌಡೇಶ್ವರಿ ಯುವಕ ಸಂಘದಿಂದ ನಾಟ್ಯ ಗಣೇಶ, ರಾಘವೇಂದ್ರ ಬಡಾವಣೆಯಲ್ಲಿ ಭೂತೇಶ್ವರ ಯುವಕ ಸಂಘದಿಂದ ಏಕದಂತ, ಮರೂರು ರಸ್ತೆಯಲ್ಲಿ ಮಹಾಗಣಪತಿ ಸೇವಾ ಸಮಿತಿಯಿಂದ ಕೊಳಲು ಗಣಪತಿ, ಸಾಗರ ರಸ್ತೆಯ ಕುಂಬಾರ ಬೀದಿಯಲ್ಲಿ ನಾಗಚೌಡೇಶ್ವರಿ ಯುವಕ ಸಂಘದಿಂದ ವಕ್ರತುಂಡ ಗಣಪತಿಯನ್ನ ಪ್ರತಿಷ್ಠಾಪಿಸಲಾಯಿತು. ವರದಿ ಸಂದೀಪ ಯುಎಲ್ ಸೊರಬ.
ನಮಸ್ತೆ, ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ತಾಲೂಕು ಅಧ್ಯಕ್ಷ ಮಾತನಾಡೋದು. ವಿ- ಹಿಂದೂ ಮಹಾಸಭಾ ಗಣಪತಿಯ ಇದು ನಾಲ್ಕನೇ ವರ್ಷದ ಪ್ರತಿಷ್ಠಾಪನೆ ಮಾಡಿದ್ದೇವೆ.
ಇಪ್ಪತ್ತ ಮೂವತ್ತು ಎಂಟು ಎರಡು ಸಾವಿರದ ಐದಕ್ಕೆ ರಂಗೋಲಿ ಸ್ಪರ್ಧೆ ಮತ್ತು ಕೃಷ್ಣವೇಷ ಸ್ಪರ್ಧೆ ಕಾನ್ಕೇರಿ ಮಠದಾಗಿರುತ್ತೆ. ಆಮೇಲೆ ಮೂವತ್ತೊಂದಕ್ಕೆ ದೀಪಲಕ್ಷ್ಮಿ ಪೂಜೆ ಮಧ್ಯಾಹ್ನ ಮೂರು ಗಂಟೆಗೆ ಆಯೋಜನೆ ಮಾಡಿದ್ದೇವೆ. ಆಮೇಲೆ ನಮ್ಮದು ವಿಸರ್ಜನಾ ಹತ್ತು ಅಲ್ಲ ಗಣಹೋಮ ಎಂಟು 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 ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಗಣಹೋಮ ಅನ್ನ ಸಂತರ್ಪಣೆ ಇರುತ್ತೆ. ಹತ್ತನೇ ತಾರೀಕಿಗೆ ನಮ್ಮದು ಅದ್ದೂರಿಯಾಗಿ ಗಣೇಶ ವಿಸರ್ಜನೆ ಮತ್ತು ಶೋಭಾಯಾತ್ರೆ ಹಮ್ಮಿಕೊಳ್ಳಲಾಗಿದೆ.
ನಮಸ್ತೆ, ನನ್ನ ಹೆಸರು ಸಾತ್ವಿಕ್. ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಸೊರಬ ಪ್ರಖಂಡದ ಈ ವರ್ಷದ ಕಾರ್ಯದರ್ಶಿ ನಾನಾಗಿರುತ್ತೇನೆ. ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಸೊರಬ ಪ್ರಖಂಡದಿಂದ ವಿಶ್ವ ಹಿಂದೂ ಮಹಾಸಭಾ ಗಣಪತಿಯ ನಾಲ್ಕನೇ ವರ್ಷದನ್ನ ಈ ವರ್ಷ ಏರ್- ಏರ್ಪಡಿಸಲಾಗಿದ್ದು, ಆ, ಗಣೇಶ ಪ್ರತಿಷ್ಠಾಪನೆಯನ್ನು ಮುಗಿಸಲಾಗಿರುತ್ತದೆ. ನಮ್ಮ ಕಾರ್ಯಕ್ರಮದಲ್ಲಿ ಆ, ರಂಗೋಲಿ ಸ್ಪರ್ಧೆ ಮತ್ತು ಕೃಷ್ಣವೇಷ ಸ್ಪರ್ಧೆಯನ್ನು ಇಟ್ಟಿದ್ದು, ದಿನಾಂಕ ಮೂವತ್ತನೇ ತಾರೀಕು ಕಾಣಕೇರಿ ಮಠದಲ್ಲಿ ಬೆಳಗ್ಗೆ ರಂಗೋಲಿ ಸ್ಪರ್ಧೆಯನ್ನು ಮತ್ತು ಮಧ್ಯಾಹ್ನ ಮೂರು ಗಂಟೆಗೆ ರಾಧಾಕೃಷ್ಣ ಸ್ಪರ್ಧೆಯನ್ನು ಏರ್ಪಡಿಸಿರುತ್ತೇವೆ. ಮೂವತ್ತೊಂದನೇ ತಾರೀಕು ಕಾಣಕೇರಿ ಮಠದಲ್ಲಿ ದೀಪಲಕ್ಷ್ಮಿ ಪೂಜೆ ಇರುತ್ತದೆ. ಅದಾದ ನಂತರ ಎಂಟನೇ ತಾರೀಕು ಗಣಹೋಮ ಮತ್ತು ಅನ್ನ ಸಂತರ್ಪಣೆ ಇದ್ದು, ಹತ್ತನೇ ತಾರೀಕು ಗಣೇಶದ ವಿಸರ್ಜನೆ ಇರುತ್ತದೆ. ಸೊರಬದ ಸಾರ್ವಜ ಸಾರ್ವಜನಿಕರು ತನು ಮನ ಧನದಿಂದ ನಮಗೆ ಸಹಕರಿಸಬೇಕಾಗಿ ವಿನಂತಿ.